Good evening, friends. Today Saturday, last class for today class. Again, I am going to discuss about verbs in English in Kannada. ಅಂದರೆ ಇಂಗ್ಲೀಷ್ನಲ್ಲಿ ಇರುವಂಥ ಕ್ರಿಯಾಪದಗಳನ್ನ ಬೇರೆ ಬೇರೆ ಟೆನ್ಸಸ್ನಲ್ಲಿ ಹೇಗೆ ಹೇಳಬೇಕಂತ ನೋಡೋಣ, ತಿಳಿಯೋಣ. ದ್ವೇಷಿಸುವುದು ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಹೇಟ್ ಅನ್ನಬೇಕು. ಅದು ಪ್ರೆಸೆಂಟ್ ಟೆನ್ಸ್ ಇದೆ. ಹೇಟೆಡ್ ಅನ್ನೋದು ಕೂಡ ಪಾಸ್ಟ್ ಟೆನ್ಸಲ್ಲಿದೆ. ಹಾಗೆ ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕೂಡ ಹೇಟೆಡ್ ಆಗುತ್ತೆ. ನಂತರ ನಿರ್ಲಕ್ಷಿಸುವುದು ಅನ್ನೋದನ್ನು ನಾವು ಇಗ್ನೋರ್ ಅನ್ನಬೇಕು. ಅದನ್ನು ಪಾಸ್ಟ್ ಟೆನ್ಸಲ್ಲಿ ಇಗ್ನೋರ್ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕೂಡ ನಿರ್ಲಕ್ಷಿಸುವುದು ಅಂತ ಹೇಳಬೇಕಾಗುತ್ತೆ. ನಂತರ ಪ್ರೋತ್ಸಾಹಿಸುವುದು ಅನ್ನೋದನ್ನು ಇಂಗ್ಲೀಷಲ್ಲಿ ಎನ್ಕರೇಜ್ ಅನ್ನಬೇಕು. ಪಾಸ್ಟ್ ಟೆನ್ಸಲ್ಲಿ ಕೂಡ ಎನ್ಕರೇಜ್ ಅನ್ಬೇಕಾಗುತ್ತೆ, ಎನ್ಕರೇಜ್ ಅನ್ನಬೇಕು. ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕೂಡ ಎನ್ಕರೇಜ್ ಆಗುತ್ತೆ. ನಂತರ ನಿರುತ್ಸಾಹಗೊಳಿಸುವುದು ಅನ್ನೋದನ್ನು ಇಂಗ್ಲೀಷಲ್ಲಿ ಡಿಸ್ಕರೇಜ್ ಅನ್ನಬೇಕು. ಡಿಸ್ಕರೇಜ್, ಪಾಸ್ಟ್ ಟೆನ್ಸಲ್ಲಿ ಡಿಸ್ಕರೇಜ್ ಅನ್ನಬೇಕು. ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಡಿಸ್ಕರೇಜ್ ಅನ್ನಬೇಕು. ನಂತರ ತೊಂದರೆ ಕೊಡೋದಕ್ಕೆ ಡಿಸ್ಟರ್ಬ್ ಅನ್ನಬೇಕು. ಡಿಸ್ಟರ್ಬ್ಡ್ ಅನ್ನೋದು ಪಾಸ್ಟ್ ಟೆನ್ಸಲ್ಲಿ, ಹಾಗೆ ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕೂಡ ಡಿಸ್ಟರ್ಬ್ಡ್ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಇವೆಲ್ಲ ಲಾಭಗಳು ಸಿಗುತ್ತವೆ, ನೋಡ್ಕೊಳ್ಳಿ. ಆದ್ದರಿಂದ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಪೂರ್ತಿಯಾಗಿ ನೋಡಿ. My last word is thank you very much.